ತವಿ ಮಂಗಲ್ದೀಪ್ ದಿತೆ হবে না মঙ্গলদ্বೀಪ್।
ಶ್ರೀ ಉಮೇಶ್ ಬಣಕಾರ್, ನಿರ್ಮಾಪಕರ ಸಂಘದ ಅಧ್ಯಕ್ಷರು, ಹಾಗೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಪರವಾಗಿ ಶ್ರೀ ಭಾಮಾ ಹರೀಶ್ ಅವರು ಸಹ ವೇದಿಕೆಯಲ್ಲಿ ಇರಬೇಕು ಅನ್ನುವ ಪ್ರಾರ್ಥನೆ. ಶ್ರೀ ಉಮೇಶ್ ಬಣಕಾರ್ ಅವರು ಸಹ ವೇದಿಕೆಗೆ ಆಗಮಿಸಬೇಕಾಗಿ ಕೋರಿಕೆ.
ಏನಪ್ಪ, ಅಲ್ಲಿ ಇಲ್ಲ, ಅಲ್ಲಿ ಬೇರೆ ಅವರು
ನಾನು ಹೋಗಿದ್ದೆ, ಈತ ಹೊರಗೆ ಕರ್ಸಿ.
ಆಡಿಯೋ ಬರುತ್ತೆ. ರೆಕಾರ್ಡಿಂಗ್.
ಛಾಯಾಗ್ರಾಹಕರ ಸಂಘದ ಮಾನ್ಯ ಅಧ್ಯಕ್ಷರು ಶ್ರೀ ಜೆ.ಜಿ. ಕೃಷ್ಣ ಅವರನ್ನ ವೇದಿಕೆಗೆ ಆಹ್ವಾನಿಸ್ತಿದ್ದೇವೆ. ದಯಮಾಡಿ ಅವರು ಎಲ್ಲೇ ಇದ್ರು ವೇದಿಕೆಗೆ ಬರಬೇಕಾಗಿ ಕೋರಿಕೆ. ಹಾಗೆ ನಿರ್ದೇಶಕರ ಸಂಘದ ಮಾನ್ಯ ಅಧ್ಯಕ್ಷರು ಶ್ರೀ NRK Vishwanath ಅವರು, ಶ್ರೀ ಜೆ.ಜಿ. ಕೃಷ್ಣ ಅವರು ಮತ್ತೆ ಶ್ರೀ ವಿಶ್ವ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಸಾಧ್ಯ ಮಾಡಿಕೊಡುತ್ತಿದೆ. ಇದರೊಟ್ಟಿಗೆ ಮತ್ತೂ ಒಂದು ಮಹತ್ವದ ಹೆಜ್ಜೆಯನ್ನ ಚಲನಚಿತ್ರ ವಾಣಿಜ್ಯ ಮಂಡಳಿ ಇಡುತ್ತಿದೆ. ಇವತ್ತು ಎಲ್ಲರ ಗಮನ ಸಾಮಾಜಿಕ ತಾಣದತ್ತ. ಆ ಸಾಮಾಜಿಕ ತಾಣದಲ್ಲಿ ತನ್ನ ಗಟ್ಟಿ ಇರುವನ್ನ ಸಾದರಪಡಿಸುವ ಸಲುವಾಗಿ ಚಲನಚಿತ್ರ ವಾಣಿಜ್ಯ ಮಂಡಳಿ ತನ್ನದೇ ಆದ ಒಂದು ಯೂಟ್ಯೂಬ್ ಚಾನೆಲ್ ಒಂದನ್ನ ತೆರೆಯುತ್ತಿದೆ. ಇದರ ವಿದ್ಯುಕ್ತ ಚಾಲನೆ ಉದ್ಘಾಟನೆಯೂ ಸಹ ಈ ಸಮಾರಂಭದ ಮುಖೇನ ಸಾಧ್ಯವಾಗಲಿದೆ. ಇದಕ್ಕಾಗಿ ಕನ್ನಡ ಚಲನಚಿತ್ರ ರಂಗದ ವಿವಿಧ ವಿವಿಧ ಕ್ಷೇತ್ರಗಳ ಎಲ್ಲ ಪ್ರತಿನಿಧಿಗಳು, ದಿಗ್ಗಜರು ಇಲ್ಲಿ ವೇದಿಕೆ ಮೇಲಿದ್ದಾರೆ. ಕಣ್ಕಿವಿಯಾಗುವ ಸಲುವಾಗಿ ತಾವೆಲ್ಲರೂ ಇಲ್ಲಿದ್ದೀರಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಫಿಲಂ ಚೇಂಬರ್ ಪರವಾಗಿ ಅತ್ಯಂತ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಿದ್ದೇವೆ. ವಿದ್ಯುಕ್ತವಾಗಿ ಸಮಾರಂಭದಲ್ಲಿ ಭಾಗಿಯಾಗಿರುವ ಎಲ್ಲರನ್ನ ಚೇಂಬರ್ ಪರವಾಗಿ ಇದೀಗ ಸ್ವಾಗತಿಸಲಿದ್ದಾರೆ ಹಿರಿಯ ಕಲಾವಿದೆ, ನಿರ್ಮಾಪಕಿ ಮತ್ತು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಮಾನ್ಯ ಉಪಾಧ್ಯಕ್ಷರಾದ ಶ್ರೀಮತಿ ಪ್ರಮೀಳಾ ಜೋಶಯ್ಯ.